ನಮಸ್ಕಾರ, Morning Bytes ಗೆ ಸ್ವಾಗತ. ಇವತ್ತಿನ ವಿಚಾರ ಶರಾವತಿ ನದಿ ಮುಳುಗಡೆ ಪ್ರದೇಶದಲ್ಲಿ ಮಲೆನಾಡು ಗಿಡ್ಡಗಳನ್ನು ಕಳೆದುಕೊಂಡ ರೈತರು ಅದನ್ನು ಕರ್ಕೊಂಡು ಬರಬೇಕಾದ್ರೆ ಪಟ್ಟ ಪಡಿಪಾಟಲ್ಗಳ ಬಗ್ಗೆ ಒಂದು ವಿಷಯ ಮಾತಾಡೋಣ ಬನ್ನಿ. ನಾನು ಮೊನ್ನೆ ಮಲೆನಾಡು ಗಿಡ್ಡದ ತಳಿ ನಮ್ಮ ಮಲೆನಾಡಿನ ಅಂಚಿನಲ್ಲೇ ಅವಸಾನದ ಆಗ್ತಾ ಇದೆ, ಅವಸಾನದ ಅಂಚಿನಲ್ಲಿದೆ ಈ ತಳಿ ಅಂತೇಳಿ ಒಂದು ಲೇಖನವನ್ನು ಬರೆದಿದ್ದೆ. ಮತ್ತು ಮಲೆನಾಡು ಗಿಡ್ಡದ ತುಪ್ಪದ ಬಗ್ಗೆ ಬರೆದಿದ್ದೆ. ಅದು ಮಲೆನಾಡು ಗಿಡ್ಡ ಪ್ರಾಡಕ್ಟ್, ಅದು ಫಾರ್ಮರ್ಸ್ ಕೋಆಪರೇಟಿವ್ ಸೊಸೈಟಿ ಅಥವಾ ಕಂಪನಿ ಬಗ್ಗೆ ಕೂಡ ವಿವರಗಳನ್ನು ಹೇಳಿದ್ದೆ. ಈ ಲೇಖನಕ್ಕೆ ಅನೇಕರು ಪ್ರತಿಕ್ರಿಯೆ ನೀಡಿದ್ದಾರೆ. ಶೃಂಗೇರಿಯ ಶ್ರೀನಿವಾಸ ಮೂರ್ತಿ ಅನಿವಾರ್ಯ ಕಾರಣದಿಂದ ನಾನು ಅವರ ಆರೋಗ್ಯ ಸರಿ ಇಲ್ಲದೆ ಅದರ ಕಾರಣ ಇರಬಹುದು, ನಮ್ಮೆಲ್ಲ ಮಲೆನಾಡು ಗಿಡ್ಡ ಇತ್ತೀಚೆಗೆ ಮಾರಬೇಕಾಯ್ತು, ಅದೊಂದು ದೊಡ್ಡ ನೋವು ಅಂತ ಹೇಳಿದ್ದಾರೆ. ಸಾಗರದ ವಕೀಲರಾದಂಥ ಪ್ರವೀಣ್ ಅವರು, KV Praveen, ಇದ್ರ ಹಾಲು ತುಂಬ ಸ್ವಾದಿಷ್ಟ, ಆದರೆ ಮಲೆನಾಡು ಗಿಡ್ಡ ಮಾರಿದರೆ ಕೆಲವೇ ದಿನದಲ್ಲಿ ಕರುನ್ ಕರ್ಕೊಂಡು ಮತ್ತು ವಾಪಸ್ಸು ಮನೆಗೆ ಬರುತ್ತೆ ವಾಪಸ್ಸು. ಅಷ್ಟು ಸಾಕಿದವರ ಬಗ್ಗೆ, ಸಾಕಿದ ಮನೆ ಬಗ್ಗೆ ಅದಕ್ಕೆ ವ್ಯಾಮೋಹ ಮತ್ತು ತುಡುಗು ಜಾಸ್ತಿ. ಅಂದರೆ ಅದು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಎಂಥ ಬೇಲಿ ಇದ್ರೂ ಹಾರಿ ಅವು ಫಸಲು ತಿನ್ನಲಿಕ್ಕೆ ಪ್ರಾರಂಭ ಮಾಡ್ತದೆ ಮಲೆನಾಡು ಗಿಡ್ಡ. ಅದು ಎತ್ತರನೂ ಭಾಳ ಗಿಡ್ಡ, ಶಕ್ತಿ ಜಾಸ್ತಿ, ಒಂದು ರೀತಿ ದೈಹಿಕ ಶ್ರಮ ಜಾಸ್ತಿ ಮಾಡುತ್ತೆ ಬೇರೆ ಎಲ್ಲ ಜಾನುವಾರುಗಳಿಗಿಂತ. ಹಾಗಾಗಿ ಮಲೆನಾಡು ಗಿಡ್ಡ ನಮ್ಮ ಭಾಗದ ಒಂದು ಗೋ ಸಂಪತ್ತು. ಮೊದಲೆಲ್ಲ ಅದೇ ಇತ್ತು. 1000 ವರ್ಷದ ಹಿಂದಿನ ನಮ್ಮೂರ ಹತ್ರ ಸಿಕ್ಕ ಶಿಲಾಶಾಸನದ ಪ್ರಕಾರ 1000 ಗೋದಾನ ಮಾಡಿದ್ದ ಕಲ್ಲಿತ್ತು. 1000 ಗೋದಾನ ಅಂತ ಹೇಳಿದ್ರೆ ಲೆಕ್ಕ ಹಾಕೊಳ್ಳಿ. ನಮ್ಮ ಮನೆಯಲ್ಲೇ 70, 80, 90 ದಶಕದ ತನಕ ಮಲೆನಾಡು ಗಿಡ್ಡಗಳಿತ್ತು. ನಂತರ ವ್ಯಾವಹಾರಿಕವಾಗಿ ನಾವು ಕೊಟ್ಟಿಗೆಗಳನ್ನು ತೆಗಿಬೇಕಾಯ್ತು. ಆವಾಗ ಒಂದಿಷ್ಟು ಮಲೆನಾಡು ಗಿಡ್ಡ ದನಗಳನ್ನು ನಮ್ಮ ಆಸ್ಥಾನ ಜ್ಯೋತಿಷಿಗಳು ಓದಪ್ಪಗೌಡರು ಅವ್ರಿಗೆ ಕೊಟ್ಟೆ. ಅಂದರೆ ಮಾರಾಟ ಅಲ್ಲ, ಸಾಕ್ಲಿಕ್ಕೆ ಕೊಟ್ಟಿದ್ದು. ಇನ್ನೊಂದಿಷ್ಟನ್ನ ಗೇರ್ ಬೇಸಿನ ದಲಿತ ಮುಖಂಡ ಜೇನ್ ಕಲ್ಲಪ್ಪ ಅಂತಿದ್ದ, ನಂತರ ದನ ಇರಲಿಲ್ಲ. ಒಂದು ಕಾಲದ ದೊಡ್ಡ 10 ಎಕರೆ ಜಮೀನ್ದಾರರು, ನಂತರ ಜಮೀನು ಕಳ್ಕೊಂಡು ಕಷ್ಟಪಟ್ಟರು, ಮತ್ತು ಜಮೀನು ವಾಪಸ್ ಬಂತೀಗ.
ಸಣ್ಣ ಮಗ ಮುರಳಿ ಅಂತಿದ್ದ, ಈಗ ಅವನು ಪಾತ್ರಿ ಆಗಿಬಿಟ್ಟಿದ್ದಾನೆ. ಅವನಿಗೆ ಕುಡಿಯೋಕೆ ಹಾಲಿಲ್ಲ ಅಂತಿದ್ದ. ಹಾಗಾಗಿ ಅವನಿಗೊಂದು 5-6 ದನ ಕೊಟ್ಟೆ. ಅವರೆಲ್ಲ ಆ ತಳಿನ ಸಾಕೊಂಡಿದ್ದಾರೆ. ಆಮೇಲೆ ಕಾರ್ಗಲ್ಲಿನ ಜೈನ್ ಒಬ್ರು ಭಾಳ ಚೆನ್ನಾಗಿ ಬರೆದಿದ್ದಾರೆ. ಅದು ಇವತ್ತಿನ ಪೋಸ್ಟಲ್ಲಿ ಹಾಕಿದ್ದೀನಿ ನಾನು. ಇವತ್ತು ಶರಾವತಿ ಮುಳುಗಡೆ ಆದಾಗ ಬಹಳಷ್ಟು ಕುಟುಂಬಗಳು ನೋವಿನ ಕತೆ, ಮುಳುಗಡೆ ಆಯಿತು, ಜಮೀನು ಹೋಯ್ತು, ಆಸ್ತಿ ಹೋಯ್ತು ಒಂದು ಕಡೆ ಆದರೆ, ಸಾಕು ಪ್ರಾಣಿಯಾಗಿದ್ದ ಈ ಮಲೆನಾಡು ಗಿಡ್ಡನ್ನ ತಾವು ಸ್ಥಳಾಂತರ ಪ್ರದೇಶಕ್ಕೆ ಕರ್ಕೊಬರೋಕ್ಕೆ ಬಹಳ ಕಷ್ಟ ಆಯ್ತಂತೆ. ಭದ್ರಾವತಿ, ಶಿವಮೊಗ್ಗ, ನಮ್ಮ ಕುಂಸಿ 500 ಹತ್ರ ಎಲ್ಲ ಬಂದು ಉಳಿದ್ರಲ್ಲ, ಆ ರೈತರು ಆ ದನಗಳನ್ನ ತರ್ಲಿಕ್ಕೆ ಆಗ್ಲೇ ಇಲ್ಲ. ಮಲೆನಾಡು ಗಿಡ್ಡಗಳನ್ನ ಯಾವ ಕಾರಣಕ್ಕೂ ಲಾರಿ ಹತ್ತಲಿಲ್ಲ, ಲಾರಿ ಹತ್ಸಕ್ಕಾಗಿಲ್ಲ, ಕಾಡು ಬಿದ್ಬಿಟ್ಟು. ಆದ್ರೆ ತನ್ನ ಸಾಕ್ದವ್ರ ಮೇಲೆ ಪ್ರೀತಿ ಅಷ್ಟೇ ಇದೆ, ಆದ್ರೆ ಬೇರೆ ಸ್ಥಳಕ್ಕೆ ಹೋಗ್ಲಿಕ್ಕೆ ರೆಡಿ ಇಲ್ಲ ಅವನು. ಹೀಗಾಗಿ ಸಾವಿರಾರು ಮಲೆನಾಡು ಗಿಡ್ಡ ಆ ಕಾಲದಲ್ಲಿ ಅಲ್ಲಿ ಶರಾವತಿ ಮುಳುಗಡೆ ಪ್ರದೇಶದಲ್ಲಿ ಉಳಿದು ಅನೇಕ ವರ್ಷದ ತನಕ ಶರಾವತಿ ಮುಳುಗಡೆ ಪ್ರದೇಶದ ನಡುಗಡ್ಡೆಗಳಲ್ಲಿ ಕಾಡು ದನಗಳಂತಾನೆ ಕರಿತಿದ್ರಲ್ಲಿ. ನಾನು ಹೇಳ್ತಿರೋದು 2000 ಇಸ್ವಿ ತನಕ ನಾನು ಆ ಕಡೆ ಓಡಾಟದಲ್ಲಿ ನೋಡಿರೋಂಥದ್ದು. ನೂರಾರು ಜಾನುವಾರುಗಳಿತ್ತು. ಅವು ಸಾಕು ಪ್ರಾಣಿ ಆಗಿದ್ದು ನಂತರ ಕಾಡು ಪ್ರಾಣಿ ಅದು. ಒಂದು ಕಾಲದಲ್ಲಿ ಕಾಡು ಪ್ರಾಣಿಗಳನ್ನ ತಂದು ಪಳಗಿಸಿ ಸಾಕು ಪ್ರಾಣಿ ಮಾಡಿದ್ರು ಕಾಡಿನ ಪ್ರಾಣಿನ. ಮುಳುಗಡೆ ಆಗಿ ಬಿಟ್ಟು ಹೋದಂಥ ದನಗಳು, ಮಲೆನಾಡು ಗಿಡ್ಡಗಳು ಮತ್ತೆ ಕಾಡು ಸೇರಿ 40-50 ವರ್ಷದಲ್ಲಿ ಕಾಡು ಪ್ರಾಣಿಗಳಾಗಿವೆ. ಅವುಗಳು ಅಲ್ಲೇ ಇತ್ತು, ಅವು ಯಾರಿಗೇನು ತೊಂದರೆ ಕೊಡೋಂಗಿಲ್ಲ. ಅಲ್ಲೇ ಹುಲ್ಲು ಮೇಯ್ಕೊಳೋದು, ಅಲ್ಲೇ ಕರು ಹಾಕೋದು, ಈ ರೀತಿ. ಹಾಗಾಗಿ ಅದು ನಮ್ಮ ಭಾಗದ ಒಂದು ಕತೆ ಕೂಡ. ಆಮೇಲೆ ಎಷ್ಟೋ ಮುಳುಗಡೆ ಆದವರು ಎಷ್ಟೆಲ್ಲ ಹೋಗಿ ಪ್ರಯತ್ನ ಮಾಡಿದ್ರು ಆ ದನಗಳನ್ನ ಹಿಡ್ಕೊಂಡು ಬರೋಕ್ಕಾಗಿಲ್ಲ. ಹಿಡಿದ್ರು ಅವು ಹಠ ಬಿದ್ದುಬಿಟ್ರೆ ಹೇಳೋದಿಲ್ಲ, ಮಲಗಿಬಿಡ್ತವೆ. ಹೀಗಾಗಿ ಮಲೆನಾಡು ಗಿಡ್ಡದ ಜೊತೆ ಇಲ್ಲಿನ ಶರಾವತಿ ಮುಳುಗಡೆಯವರಿಗೆ ತಳಕು ಹಾಕ್ಬೋದು. ನಾನು 80ರ ದಶಕ 90ರ ದಶಕದಲ್ಲಿ ರೈಸ್ ಮಿಲ್ ಮಾಲೀಕ ಆಗಿದ್ನಲ್ಲ, ಅವಾಗ ಈ ಮುಳುಗಡೆ ಪ್ರದೇಶದ ನಮ್ಮ ಭಾಗದಲ್ಲಿರುವಂಥ ಅನೇಕ ರೈತರು ಈ ಕತೆಗಳನ್ನು, ಇಂಥ ಕತೆಗಳನ್ನು ಹೇಳ್ತಿದ್ರು. ಅವರೆಲ್ಲರ ಹೆಸರಿನ ಮುಂದೆ ಅವರಲ್ಲೊಂದು ವಿಶೇಷ ಅಂತ ಹೇಳಿದರೆ, ಅವರೆಲ್ಲರ ಹೆಸರಿನ ಮುಂದೆ ಅವ್ರು ಮುಳುಗಡೆ ಆದಂಥ ಸ್ವಂತ ಊರಿನ ಹೆಸರು ಅವರ ಮನೆತನದ ಹೆಸರಾಗಿ ಮುಂದುವರೆದಿದೆ.
ಉದಾಹರಣೆ, ಗೇರುಬೀಸಲ್ಲಿ ಕುಣಗೋಡು ಮಂಥನ ಅಂತಿದೆ. ಅಲ್ಲಿ ಕುಣಗೋಡು ಪುಟ್ಟಪ್ಪನವರು ನಮ್ಮ ಆತ್ಮೀಯ ಹಿರಿಯ ಗೆಳೆಯರಾಗಿದ್ದರು. ಈಗ ಆ ಮನೆಗಳು 10-20 ಮನೆ ಆಗಿದೆ. ಆ ಕುಣಗೋಡು ಪುಟ್ಟಪ್ಪನವರು ಅಣ್ಣ ತಮ್ಮದಿರು 3 ಜನ ಇದ್ರು. ಅವರು ಶರಾವತಿ ಮುಳುಗಡೆಯಲ್ಲಿ ಬಂದರು. ಹಾಗಾಗಿ ಕುಣಗೋಡು ಪುಟ್ಟಪ್ಪ ಅಂತ ಹೆಸರು, ಕುಣಗೋಡು ಹೆಸರು. ನವಲೆ ಮನೆ, ಹೆಬ್ಸೇರ್ ಮನೆ, ಹೀಗೆ ಆ ಮುಳುಗಡೆ ಪ್ರದೇಶದಲ್ಲಿ ಎಷ್ಟು ಹಳ್ಳಿಗಳು ಮುಳುಗಡೆ ಆದವು, ಅಲ್ಲಿಂದ ಬಂದ ಮಂಥನಗಳು ಆ ಹೆಸರನ್ನ ತಮ್ಮ ಹೆಸರಿನ ಮುಂದೆ ಇಟ್ಕೊಂಡ್ರು, ಅಥವಾ ಅವರ ಕುಟುಂಬಗಳಲ್ಲಿ ಅವ್ರಿಗೆ ಗುರುತು ಮಾಡೋಕ್ಕೆ ಕರೆದ್ರು. ಎಲ್ಲಿಂದ ಬಂದವರು? ಮುಳುಗಡೆಯಿಂದ ಅಂತಿರ್ಲಿಲ್ಲ. ಮುಳುಗಡೆಯಿಂದ ಅಂದ್ರೆ ಕೂಡಲೇ ಮುಳುಗಡೆಯಿಂದ ಯಾವ ಊರಿಂದ ಹೀಗಾಗ್ತಿತ್ತು. ಹಾಗಾಗಿ ಮೊದಲು ಹಿರೇಭಾಸ್ಕರ ಡ್ಯಾಮಿಂದ ಮುಳುಗಡೆಯಿಂದ ಬಂದವರಿದ್ದಾರೆ, ನಂತರ ಲಿಂಗನಮಕ್ಕಿ ಮುಳುಗಡೆಯಿಂದ ಬಂದವರಿದ್ದಾರೆ. ಅವರೆಲ್ಲರ ಹೆಸರಿನ ಮುಂದೆ ಶರಾವತಿ ನದಿಯಲ್ಲಿ ಮುಳುಗಿದ ಊರಿನ ಹೆಸರುಗಳಿದೆ. ಅದನ್ನು ಬರೆದ್ರೆ ಅದೇ ಒಂದು 10-20 ಪುಟಗಳ ಪುಸ್ತಕ ಆಗ್ಬೋದು, ಅಷ್ಟಿದೆ. ಇದು ಶರಾವತಿ ನದಿಯ ಮುಳುಗಡೆ ರೈತರ ಮತ್ತು ಮಲೆನಾಡು ಗಿಡ್ಡದ ಅವಿನಾಭಾವ ಸಂಬಂಧದ ಒಂದು ಮಾತುಕತೆ. ಇದಿಷ್ಟು ಇವತ್ತಿನ Morning_Bytesಗ ವಿಚಾರ.